ದಕ್ಷಿಣ ಕಾಶಿ ನಂಜನಗೂಡಿನ ನಂಜುಂಡೇಶ್ವರನ ದೇವಾಲಯದಲ್ಲಿ ಶಿವರಾತ್ರಿಯ ಸಂಭ್ರಮ, ಸಹಸ್ರಾರು ಭಕ್ತರಿಂದ ದರ್ಶನ. ದಕ್ಷಿಣ ಕಾಶಿ ನಂಜನಗೂಡಿನ ನಂಜುಂಡೇಶ್ವರನ ದೇವಾಲಯದಲ್ಲಿ ಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಾಡಿನ ಮೂಲೆ ಮೂಲೆಗಳಿಂದ ಬಂದಂಥ ಭಕ್ತರು ಗಂಟೆಗಳ ಕಾಲ ಸರದಿಯಲ್ಲಿ ನಿಂತು ನಂಜುಂಡೇಶ್ವರನ ದರ್ಶನವನ್ನು ಪಡೆದಿದ್ದಾರೆ. ಶಿವರಾತ್ರಿ ಹಬ್ಬದ ಅಂಗವಾಗಿಂದು ಬೆಳಗ್ಗೆ ರುದ್ರಾಭಿಷೇಕ ಸೇರಿದಂತೆ ಹಲವು ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಲಾಯಿತು. ಬೆಳಗ್ಗೆ ಐದು ಗಂಟೆಯಿಂದಲೇ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಕಪಿಲೆಯಲ್ಲಿ ಮಿಂದ ಭಕ್ತರು ಶ್ರೀಕಂಠೇಶ್ವರನ ದರ್ಶನವನ್ನು ಪಡೆದರು.
ಇವತ್ತು ಶ್ರೀ ಮಹಾಶಿವರಾತ್ರಿಯ ಪ್ರಯುಕ್ತ ಬೆಳಗ್ಗೆ ನಾಲ್ಕೂವರೆಯಿಂದ ಆ, ಎಂಟು ಗಂಟೆ ತನಕ ಏ- ಆ, ಲಘುನ್ಯಾಸಪೂರ್ವಕ ಆ, ಏಕಾದಶ ರುದ್ರಾಭಿಷೇಕ ನಡೀತದೆ. ಅದಾದ ಮೇಲೆ ಪ್ರಾತಃ ಕಾಲ ಏ- ಆ, ಪೂಜೆ ನಡೀತದೆ. ಅದಾದ ಮೇಲೆ ಸಾಯಂಕಾಲ ಪೂಜೆ ನಡೆದಿರುತ್ತದೆ. ಅದಾದ ಮೇಲೆ ಮಾಧ್ಯಾಹ್ನ ಕಾಲ ಹನ್ನೊಂದು ಗಂಟೆಗೆ ಮಧ್ಯಾಹ್ನ ಕಾಲ ಪೂಜೆ ನಡೀತದೆ. ಅದಾದ ಮೇಲೆ ಇವತ್ತು ಸಂಜೆಯಿಂದ ನಾಲ್ಕು ಜಾವದ ಪೂಜೆಗಳು ನಡೆಯುತ್ತದೆ. ಮತ್ತು ಸಾಯಂಕಾಲ ಆರರಿಂದ ಒಂಬತ್ತು ಮೊದಲನೇ ಜಾವದ ಪೂಜೆ, ಆ, ಒಂಬತ್ತರಿಂದ ಹನ್ನೆರಡು ಆ, ಎರಡನೇ ಜಾವದ ಪೂಜೆ, ಹನ್ನೆರಡರಿಂದ ಮೂರು ಮೂರನೇ ಜಾವದ ಪೂಜೆ, ಮ- ಮೂರರಿಂದ ಆರು ನಾಲ್ಕನೇ ಜಾವದ ಪೂಜೆ. ಅದಾದ ಮೇಲೆ ಉಷಕ್ಕಾಲ ನಡೀತದೆ. ಉಷಕ್ಕಾಲ ಆದಮೇಲೆ ಕೈಲಾಸವಾಹನ ಉತ್ಸವ ನಡೀತದೆ. ಅಲ್ಲಿಗೆ ಈ ಶಿವರಾತ್ರಿಯ ಸಂಪೂರ್ಣ ಆಗುತ್ತದೆ.